ಕಲಬುರಗಿಯಲ್ಲಿ ಜ್ಯುವೆಲರಿ ಶಾಪ್ ದರೋಡೆ ಕೇಸ್ ಐದು ತಂಡಗಳಿಂದ ಐದು ದಿಕ್ಕಿನಲ್ಲಿ ತನಿಖೆ ಆರಂಭ ಆಗಿದೆ. ಉತ್ತರ ಭಾರತದವರೇ ಲೂಟಿ ಮಾಡಿರೋ ಶಂಕೆ ವ್ಯಕ್ತ ಆಗ್ತಾ ಇದೆ. ದರೋಡೆ ನಡೆದು ಮೂವತ್ತು ಗಂಟೆಯಾಗಿದೆ, ಆದ್ರೆ ಯಾವುದೇ ಸುಳಿವು ಸಿಕ್ಕಿಲ್ಲ. ಬೀದರ್ ಬ್ಯಾಂಕ್ ದರೋಡೆಯಂತೆ ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬೀದರ್ ಬ್ಯಾಂಕ್ ದರೋಡೆಯಾಗಿ ಏಳು ತಿಂಗಳಾಗಿದೆ. ತೆಲಂಗಾಣ, ಮಹಾರಾಷ್ಟ್ರಕ್ಕೆ ಹೋಗಿರೋ ಶಂಕೆ ಇದೆ. ದರೋಡೆಕೋರರು ಹೊರ ರಾಜ್ಯ ತಲುಪಿರುವ ಸಾಧ್ಯತೆ ಇದೆ. ಮಾಲೀಕನ ಮೊಬೈಲ್ ಕೂಡ ಈ ದರೋಡೆಕೋರರು ಕದ್ದಿದ್ದಾರೆ. ಕಲಬುರಗಿ ಬಸ್ ನಿಲ್ದಾಣದ ಹತ್ರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಬಸ್ ಹತ್ತಿ ಪರಾರಿಯಾಗಿರೋ ಸಾಧ್ಯತೆ ಇದೆ. ಎರಡೂವರೆ ಕೆಜಿ ಚಿನ್ನ ಲೂಟಿ ಮಾಡಿದ್ದಾರೆ ಕಳ್ಳರು. ಸಿಸಿಟಿವಿ ವಿಜುವಲ್ಸ್ ನೀವು ನೋಡ್ತಾ ಇದ್ದೀರಾ. ದರೋಡೆಗೆ ಬಂದ ಕಳ್ಳರನ್ನ ನೀವು ನೋಡ್ತಾ ಇದ್ದೀರಿ. ಸಿಸಿಟಿವಿ ಇದೆ ಅಂತ ಗೊತ್ತಾದ ತಕ್ಷಣ ತಲೆ ಬಗ್ಗಿಸ್ಕೊಳ್ತಾರೆ. ಕ್ಯಾಪ್ ಹಾಕೊಂಡ್ ಬಂದಿರ್ತಾರೆ ಮೊದಲೇ. ಸಿಸಿಟಿವಿ ನೋಡಿದ ತಕ್ಷಣ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಮಾಲೀಕನ ಮೊಬೈಲ್ ಕೂಡ ಕದ್ಕೊಂಡು ಹೋಗಿರ್ತಾರೆ, ಆದ್ರೆ ಬಸ್ ನಿಲ್ದಾಣದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾರೆ. ಆ ಇಬ್ಬರು ಖದೀಮರ ಫೋಟೋಸ್ ನೀವು ನೋಡ್ತಾ ಇದ್ದೀರಿ. ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ. ಶರಣಯ್ಯ, ಹೊರ ರಾಜ್ಯದವರೇ ಅನ್ನೋದು ಸ್ಪಷ್ಟವಾಗಿದೆಯಾ? ಏನ್ ಕ್ಲೂ ಸಿಕ್ಕಿದೆ ಇಲ್ಲಿವರೆಗೆ?
ಹೌದು ಭವನ, ಕಲಬುರಗಿಯಲ್ಲಿರುವಂತಹ ಮಾಲಿಕ್ ಜ್ಯುವೆಲರಿ ಶಾಪ್ನಲ್ಲಿ ನಿನ್ನೆ ಏನು ದರೋಡೆ ನಡೆದಿತ್ತು. ಗನ್ ಪಾಯಿಂಟ್ ಹಚ್ಚಿ ಸುಮಾರು ಎರಡು ಕೆಜಿಗೂ ಹೆಚ್ಚು ಬಂಗಾರವನ್ನ, ಚಿನ್ನಾಭರಣವನ್ನ ಕಿತ್ಕೊಂಡು ಪರಾರಿಯಾಗಿರುವಂತದ್ದು. ಈ ದರೋಡೆಕೋರರು ಆ ಪರಾರಿಯಾಗಿರುವಂತಹ ಪ್ರತಿಯೊಂದು ದೃಶ್ಯ ಕೂಡ ಅಲ್ಲಲ್ಲಿರುವಂತಹ ಸಿಸಿ ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂತದ್ದು. ಮೊದಲನೇ ಸಿಸಿ ಕ್ಯಾಮ್ರಾ ಅಂದ್ರೆ ಅವರು ಒಳಗಡೆ ಹೋಗುವಂತ ಸಂದರ್ಭದಲ್ಲೂ ರೆಕಾರ್ಡ್ ಆಗಿರುವಂತದ್ದು. ಅದಾದ ನಂತರ ಅವರು ದರೋಡೆಕೋರರು ದರೋಡೆಯನ್ನ ಮಾಡಿಕೊಂಡು ತಹಸೀಲ್ ಆಫೀಸ್ ಹತ್ರ ಇರುವ ಆಟೋವನ್ನ ಹತ್ತುವಂತದ್ದು ಕೂಡ ರೆಕಾರ್ಡ್ ಆಗಿರುವಂತದ್ದು. ಅದಾದ ನಂತರ ಬಸ್ ಸ್ಟ್ಯಾಂಡ್ ನಲ್ಲಿ ಇಳಿಯುವಂತದ್ದು ರೆಕಾರ್ಡ್ ಆಗಿರುವಂತದ್ದು. ಪ್ರತಿಯೊಂದು ಚಲನವಲನ ಕೂಡ ರೆಕಾರ್ಡ್ ಆಗಿರುವಂತದ್ದು ಒಂದು ಭಾಗ. ಆದ್ರೆ ದರೋಡೆಕೋರರು ದರೋಡೆ ಮಾಡಿ ತೆರಳುವಂತ ಸಂದರ್ಭದಲ್ಲಿ ಕೇವಲ ಚಿನ್ನದ ಆಭರಣಗಳು ಮಾತ್ರ ದರೋಡೆ ಮಾಡಿಲ್ಲ, ಆತನ ಮೊಬೈಲ್ ಅನ್ನು ಕೂಡ ಅವರು ಎತ್ಕೊಂಡು ಹೋಗಿರುವಂತದ್ದು. ಕಾರಣ, ಅವನನ್ನ ಕೈಕಾಲು ಕಟ್ಟು ಬಾಯಿಗೂ ಕೂಡ ಟೇಪ್ ಮೆತ್ತಿ ಬಿಟ್ಟಿರ್ತಾರೆ. ಎಲ್ಲಿ ಅದನ್ನು ಬಿಚ್ಕೊಂಡ ನಂತರ ಇಮಿಡಿಯೇಟ್ ಬೇರೆ ಯಾರಿಗಾದ್ರೂ ಕಾಲ್ ಮಾಡಬಹುದು ಅನ್ನುವಂತಹ ಕಾರಣಕ್ಕಾಗಿ ಆತನ ಮೊಬೈಲ್ ಅನ್ನು ಕೂಡ ಅವರು ಎತ್ಕೊಂಡು ಹೋಗಿರುವಂತದ್ದು. ಆದ್ರೆ ಚಾಲಾಕಿ ಆ ದರೋಡೆಕೋರರು ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಏನು ಬೇರೆ ಬಸ್ಗೆ ಹತ್ಕೊಂಡು ಅವರು ಪರಾರಿ ಆಗ್ತಾರೆ. ಆ ಸಂದರ್ಭದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿರುವಂತದ್ದು. ಅಂದ್ರೆ ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಅಲ್ಲೇ ಬಿಸಾಕಿರುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಬಸ್ ನಿಲ್ದಾಣದಲ್ಲಿ K S R T C bus ಹತ್ತಿ ಪರಾರಿಯಾಗಿರುವಂತದ್ದು ಕಂಡು ಬರ್ತಾ ಇದೆ. ಈ ಜಾಡನ್ನ ಅಂದ್ರೆ ಐದು ಪೊಲೀಸ್ ಟೀಮ್ಗಳನ್ನ ರಚನೆ ಮಾಡಲಾಗಿದೆ ಇವರನ್ನ ಬಂಧಿಸುವುದ ಕಾರಣಕ್ಕಾಗಿ.
ನಾಲ್ಕು ಟೀಮ್ಗಳು ಕಲಬುರಗಿ ಸಿಟಿಯಿಂದ ಹೊರಗಡೆನೆ ಕಾರ್ಯನಿರ್ವಹಿಸ್ತಾ ಇರುವಂತದ್ದು, ಹೊರ ರಾಜ್ಯಗಳಲ್ಲೂ ಕೂಡ ತೆರಳಿರುವಂತದ್ದು, ಹೊರ ಜಿಲ್ಲೆಗಳಲ್ಲಿ ತೆರಳಿದೆ.
ಓಕೆ
ಒಂದು ಟೀಮ್ ಇಲ್ಲೇ ಕೆಲಸ ನಿರ್ವಹಿಸ್ತಾ ಇದೆ. ಇವರು ಉತ್ತರ ಭಾರತ ಮೂಲದವರು ಅನ್ನುವಂತಹ ದಟ್ಟ ಅನುಮಾನ ಪೊಲೀಸರಿಗೆ ಈಗ ಕಾಡಲಾರಂಭಿಸಿದ್ದು. ಯಾವ ರೀತಿ ಬೀದರ್ನಲ್ಲಿ ಏನು ದರೋಡೆ ನಡೀತು, ಏಳು ತಿಂಗಳ ಹಿಂದೆ ಬ್ಯಾಂಕ್ ಅಲ್ಲಿ ದರೋಡೆ ನಡೀತು, ಅವರು ಕೂಡ ಇದೇ ಮಾದರಿನಲ್ಲಿ ದರೋಡೆ ನಡೆಸಿ ಪರಾರಿಯಾಗಿ ಹೋದ್ರು. ಇವರು ಕೂಡ ಕಲಬುರಗಿ ಜಿಲ್ಲೆಯನ್ನ ದಾಟಿ ಹೋಗಿದ್ದೆ ಆದಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಅಫ್ಜಲ್ಪುರ್ ಆಳಂದ್ ಮಾರ್ಗದಲ್ಲಿ ಹೋದ್ರೆ ಮಹಾರಾಷ್ಟ್ರ ಆಗ್ತದೆ. ಸುಮಾರು ಎಂಬತ್ತು ತೊಂಬತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಅಂತರದಲ್ಲೇ ಚಿಂಚೋಳಿ ಸೇಡಂನಿಂದ ಹೋದ್ರೆ ತೆಲಂಗಾಣ ಹತ್ತುತ್ತದೆ. ಹಾಗಾಗಿ ಎರಡೂ ರಾಜ್ಯಗಳಿಗೆ ಅವರು ಪರಾರಿ ಆಗಿದ್ದೇ ಆದಲ್ಲಿ ಸಿಗುವಂತದ್ದು ಬಹಳ ಕಷ್ಟ ಆಗುವಂತ ಸಾಧ್ಯತೆಗಳು ಕೂಡ ಇದಾವೆ. ಯಾಕಂದ್ರೆ ಏಳು ತಿಂಗಳ ದರೋಡೆ ಆದ್ರೂ ಕೂಡ ಬೀದರ್ ಆರೋಪಿಗಳು ಇದುವರೆಗೂ ಪತ್ತೆ ಹಚ್ಚಲು ಸಾಧ್ಯ ಆಗ್ತಾ ಇಲ್ಲ. ಇದು ಆ ಮಾದರಿನಲ್ಲಿ ಆಗದೆ ಇರಲಿ, ಪೊಲೀಸರ ತನಿಖೆ ಯಶಸ್ವಿಯಾಗಿ ಅವರನ್ನು ಹಿಡ್ಕೊಂಡು ಬರಲಿ ಅನ್ನುವಂಥದ್ದೇ ಜನರ ಆಶಯವಾಗಿರುವಂತದ್ದು.
ಓಕೆ,
ಭಾವನಾ.
ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.